ಬಿಸ್ನೆಸ್ ಅಲ್ಲಿ ಕೋಲ್ಡ್ ಲೀಡ್ ಬೇಕಾ, ಹಾಟ್ ಲೀಡ್ಸ್ ಬೇಕಾ? ಫಸ್ಟ್ ಆಫ್ ಆಲ್ ಕೆಲವರಿಗೆ ಲೀಡ್ಸ್ ಅಂದ್ರೇನೆ ಗೊತ್ತಾಗೋದಿಲ್ಲ. ಅವ್ರಿಗೆ ಆಸಕ್ತಿನೇ ಇಲ್ಲ ನಮ್ಮ ಪ್ರಾಡಕ್ಟ್ ಬಗ್ಗೆ, ನಮ್ಮ ಸರ್ವಿಸಸ್ ಬಗ್ಗೆ. ಅಂಥವ್ರಿಗೆ ಸೇಲ್ ಮಾಡಕ್ ಹೋದ್ರೆ ಏನಾಗುತ್ತೆ? ಯಾವುದೇ ಬಿಸ್ನೆಸ್ ಇದ್ರೂ ನಿಮ್ಗೆ ಕಸ್ಟಮರ್ಸ್ ಬೇಕು. ಹಾಟ್ ಲೀಡ್ಸ್ ನ ನಾವು ಹೇಗೆ ಪಡ್ಕೊಳೋದು, ಇದಕ್ಕೆ ಎಷ್ಟು ಸ್ಟೆಪ್ಸ್ ಇದೆ ಅಂತ ಹೇಳ್ಬಿಟ್ಟು there are 3 steps plus 1 bonus step. 3 steps to get hot leads. Hi, business ಅಲ್ಲಿ ಕೋಲ್ಡ್ ಲೀಡ್ ಬೇಕಾ, ಹಾಟ್ ಲೀಡ್ಸ್ ಬೇಕಾ? ಫಸ್ಟ್ ಆಫ್ ಆಲ್ ಕೆಲವರಿಗೆ ಲೀಡ್ಸ್ ಅಂದ್ರೇನೆ ಗೊತ್ತಾಗೋದಿಲ್ಲ. ಲೀಡ್ಸ್ ಅಂದ್ರೆ ಬಿಸ್ನೆಸ್ ಅಲ್ಲಿ ಕಸ್ಟಮರ್ಸ್ ನಮ್ಗೆ ನಮ್ಮ ಪ್ರಾಡಕ್ಟ್ ಬಗ್ಗೆ, ನಮ್ಮ ಸರ್ವಿಸಸ್ ಬಗ್ಗೆ ಆಸಕ್ತಿ ತೋರಿಸಿ ಅವರ ನಂಬರ್, ಅವರ ಇಮೇಲ್ ಐಡಿ, ಮೊಬೈಲ್ ನಂಬರ್ ಕೊಡೋದನ್ನ ಲೀಡ್ ಜನರೇಷನ್ ಅಂತ ಕರಿತೀವಿ. ಬಟ್ ಕೋಲ್ಡ್ ಲೀಡ್ಸ್ ಅಂತ ಹೇಳಿದ್ರೆ ನಾವು ಡೇಟಾನ ಪರ್ಚೇಸ್ ಮಾಡ್ತೀವಿ. ಲೈಕ್ 1 ಲಕ್ಷ, 50,000, 20,000, 30,000 ನಂಬರ್ಗಳನ್ನ ಪರ್ಚೇಸ್ ಮಾಡಿ ದುಡ್ಡು ಕೊಟ್ಟು ಟೆಲಿಕಾಲಿಂಗ್ ಮಾಡ್ಲಿಕ್ಕೆ ಇದು ವರ್ಕ್ ಆಗುತ್ತಾ? ಸೊ ಕೋಲ್ಡ್ ಲೀಡ್ಸ್ ಅಂದ್ರೆ ನಾವು ಕಸ್ಟಮರ್ ರೆಡಿ ಇರಲ್ಲ, ನಾವಾಗ ನಾವು ಹೋಗ್ಬಿಟ್ಟು ಅವ್ರ ಬಾಗಿಲು ತಟ್ಬಿಟ್ಟು ಅವ್ರು ವಾಕ್ ಮಾಡ್ಬೇಕಾದ್ರೆ, ಅವ್ರ ಆಫೀಸಲ್ಲಿ ಕೂತಿರ್ಬೇಕಾದ್ರೆ, ಮನೇಲಿ ಇರ್ಬೇಕಾದ್ರೆ ನಾಕ್ ಮಾಡಿ ನಂದು ಈ ಪ್ರಾಡಕ್ಟ್ ಇದೆ ಪರ್ಚೇಸ್ ಮಾಡ್ತೀರಾ ಅಂತ ಕೇಳಿದ್ರೆ the customer is not ready, is a cold customer, cold lead ಅಂತ ಕರಿತೀವಿ. ಅವ್ರಿಗೆ ಆಸಕ್ತಿನೇ ಇಲ್ಲ ನಮ್ಮ ಪ್ರಾಡಕ್ಟ್ ಬಗ್ಗೆ, ನಮ್ಮ ಸರ್ವಿಸಸ್ ಬಗ್ಗೆ. ಅಂಥವ್ರಿಗೆ ಸೇಲ್ ಮಾಡಕ್ ಹೋದ್ರೆ ಏನಾಗುತ್ತೆ? High efforts, very very little results, stress ಆಗ್ಬಿಡ್ತೀವಿ, expenses ಜಾಸ್ತಿ ಆಗ್ತಾ ಹೋಗುತ್ತೆ, ಲಾಭ ತುಂಬಾ ಕಡಿಮೆ ಇರುತ್ತೆ. That's when many business owner fail in business. Hot leads ಅಂದ್ರೆ ಏನು? ಸೊ ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ hot lead versus cold lead. Like ತುಂಬಾ ಜನ business owners, like whatever business you are in, ಒಂದು ಬಟ್ಟೆ ಐರನ್ ಮಾಡೋ ಶಾಪ್ ಇರ್ಬೋದು, ಅಥವಾ ನಿಮ್ಮ ಒಂದು ಲಾಂಡ್ರಿ ಶಾಪ್ ಇರ್ಬೋದು, ಅಥವಾ ಗೋಲ್ಡ್ ಬಿಸ್ನೆಸ್ ಆಗಿರ್ಬೋದು, ನಿಮ್ದು ಜ್ಯುವೆಲರಿ ಶೋರೂಮ್ ಇರ್ಬೋದು, ಪಾರ್ಲರ್ ಇರ್ಬೋದು, ಕನ್ಸ್ಟ್ರಕ್ಷನ್ ಬಿಸ್ನೆಸ್ ಇರ್ಬೋದು, ಆರ್ ಮೆಡಿಕಲ್ ಬಿಸ್ನೆಸ್ ಇರ್ಬೋದು. ನಿಮ್ದು ಯಾವುದೇ ಬಿಸ್ನೆಸ್ ಇದ್ರೂ ನಿಮ್ಗೆ ಕಸ್ಟಮರ್ಸ್ ಬೇಕು. ಕಸ್ಟಮರ್ಸ್ ಎಲ್ಲಿಂದ ಬರ್ತಾರೆ? So what's your investment for the business? Stock 10 lakh, 20 lakh, 50 lakh, 1 ಕೋಟಿ ಹಾಕಿರ್ತೀರಾ. ಶೋರೂಮ್ಗೆ ಅಥವಾ ಆಫೀಸ್ಗೆ ಒಂದು 10 ಲಕ್ಷ, 15 ಲಕ್ಷ, 20 ಲಕ್ಷ ಖರ್ಚು ಮಾಡಿರ್ತೀರಾ. It's like this, ನಾವು ಗಾಡಿ ತಗೊಂಡಿದೀವಿ, ಅದು ಯಾವ ಗಾಡಿ ಆದ್ರೂ ಆಗಿರ್ಬೋದು, ಟೂ ವೀಲರ್ ಮೊಪೆಡ್ ಆಗಿರ್ಬೋದು, ಅಥವಾ ಮಾರುತಿ ಕಾರ್ ಇರ್ಬೋದು, ಮರ್ಸಿಡಿಸ್ ಬೆನ್ಸ್ ಇರ್ಬೋದು. ಅದಕ್ಕೆ ನಾವು ಏನೋ ಒಂದು ಹಾಕಿದ್ರೆ ಗಾಡಿ ಮುಂದೆ ಹೋಗುತ್ತೆ. ಏನದು? ಫ್ಯೂಯಲ್. ಕರೆಕ್ಟ್? ಸೊ ನಾವು ಶಾಪ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೀವಿ, ಕೋಲ್ಡ್ ಲೀಡ್ ನ ಫಾಲೋ ಮಾಡಿ ಹಾಟ್ ಕಸ್ಟಮರ್ ಬೇಕು ಅಂತ ಹುಡುಕ್ತೀವಿ. That's not possible.
Hot leads, let's discuss hot leads ನ ನಾವು ಹೇಗೆ ಪಡ್ಕೊಳೋದು, ಇದಕ್ಕೆ ಎಷ್ಟು ಸ್ಟೆಪ್ಸ್ ಇದೆ ಅಂತ ಹೇಳ್ಬಿಟ್ಟು. There are 3 steps plus 1 bonus step. Okay, type in the chat box comment section ಅಲ್ಲಿ 3 steps to get hot leads. So let's take a calculation ಮಾಡೋಣ. You are running one ಯಾವ ಬಿಸ್ನೆಸ್ ಲೆಕ್ಕ ತಗೋಣ. Let's say you are in construction business. Construction ಅಂದ್ರೆ ಏನು? It's a high ticket business, high product ಇದು. ಲೈಕ್ ಒಂದು ಮಿನಿಮಮ್ ಅಂದ್ರೆ ಒಂದು ಜಾಗ ಇದೆ ಅಂದ್ರೆ ಒಂದು 5 ಚದ್ರದ ಮನೆ ಕಟ್ಟಬೇಕು, 10 ಚದ್ರದ ಮನೆ ಕಟ್ಟಬೇಕಂದ್ರೂ it's not less than 40-50 lakhs ಇಂದ ಹಿಡಿದು 1 ಕೋಟಿವರೆಗೂ ಆಗತಕ್ಕಂಥದ್ದು ಇರುತ್ತೆ. Nothing less than 50 lakh rupees ಅನ್ಕೋಣ. ಸೊ ಹಾಗಾದ್ರೆ ಯಾರಾದ್ರೂ ನಮ್ಗೆ 50 ಲಕ್ಷ ರೂಪಾಯಿ ಕೆಲಸ ಕೊಡ್ಬೇಕು ಅಂದ್ರೆ ಏನಾಗ್ಬೇಕು ಅವ್ರಿಗೆ? Something should be there, right? ನಂಬಿಕೆ ಬರ್ಬೇಕು, ಗ್ಯಾರಂಟಿ ಇರ್ಬೇಕು, ನಾವು ಮಾಡ್ತೀವಿ, ಇವ್ರು ನಾವು ದುಡ್ಡು ಕೊಟ್ರೆ ನಮ್ಮನ್ನ ಕಂಪ್ಲೀಟ್ ಸ್ಟಾರ್ಟ್ ಇಂದ ಎಂಡ್ ವರ್ಗು ಕರೆಕ್ಟ್ ಆಗಿ ಮಾಡಿ ನಮ್ಗೆ ಡೆಲಿವರಿ ಮಾಡ್ತಾರೆ ಅನ್ನೋದು. ಆ ನಂಬಿಕೆ ಇರೋ ಕಸ್ಟಮರ್ನ ಹಾಟ್ ಲೀಡ್ಸ್ ಅಂತ ಕರಿತೀವಿ. ಹೆಂಗ್ ಬರುತ್ತೆ? That's a big question ನಾವು. So if you are a jewellery business owner, ನಿಮ್ಮ ಅಂಗಡಿಗೆ ಬಂದಾಗ ಅವ್ರು 1 ಲಕ್ಷ ರೂಪಾಯಿ ಪ್ರಾಡಕ್ಟ್ ಇರ್ಬೋದು, ಅಥವಾ 10,000 ರೂಪಾಯಿ ಪ್ರಾಡಕ್ಟ್ ಇರ್ಬೋದು, ಅಥವಾ 5 ಲಕ್ಷ ರೂಪಾಯಿ ಇರ್ಬೋದು, 20 ಲಕ್ಷ ರೂಪಾಯಿ ಒಡವೆ ತಗೋಬೇಕಂದ್ರೆ they should get the trust, ಈ ಅಂಗಡಿನಲ್ಲಿ ಕ್ವಾಲಿಟಿ ಐಟಮ್ ಸಿಗುತ್ತೆ ಅಂತ. So it's called hot leads ಅಂತ ಕರಿತೀವಿ. ಸೊ ನಿಮ್ಮ ಒಂದು like if you are artist, makeup artist, ನೀವು ನಿಮ್ದು ಬ್ರೈಡಲ್ ಮೇಕಪ್ ಮಾಡಿರೋದನ್ನ ನೋಡಿದ್ದಾರೆ, then they get a trust. Otherwise like ನೀವು ಒಂದು ಸಲೂನ್ ಇಟ್ಕೊಂಡಿದ್ದೀರಾ ಅಥವಾ ಒಂದು ಪಾರ್ಲರ್ ಇಟ್ಕೊಂಡಿದ್ದೀರಾ, ತುಂಬಾ ಸತಿ ನಿಮ್ಮ ನೋಡಿದ್ರು ನಿಮ್ಮ ಕ್ವಾಲಿಟಿ ಜಾಬ್ ಅವ್ರಿಗೆ ಗೊತ್ತಿಲ್ಲ, how they become your hot lead. Hot leads are very important. Do you agree? Type in the chat box hot leads ಅಂತ. ಸೊ ಲೀಡ್ಸ್ಗೂ ಕಸ್ಟಮರ್ ಏನ್ ವ್ಯತ್ಯಾಸ? ಫಸ್ಟ್ ಥಿಂಗ್ ಲೈಕ್ ನಿಮ್ಮ ಬಗ್ಗೆ ಅವ್ರಿಗೆ ಗೊತ್ತಾಯ್ತು, ಅವೇರ್ನೆಸ್ ಬಂತು. ಒಬ್ಬ ಮಾರ್ಕೆಟ್ ಅಲ್ಲಿ ಇರತಕ್ಕಂಥ ಬೈಯರ್ಗೆ ಅವ್ರು ನಿಮ್ಮನ್ನ ಗಮನಿಸಿ ಅವ್ರ ನಂಬರ್ ನಿಮ್ಗೆ ಕೊಟ್ರು, ಮೊಬೈಲ್ ನಂಬರ್ ಕೊಟ್ರು, ಇಮೇಲ್ ID ಕೊಟ್ರು, ಅಥವಾ ಕಾಂಟ್ಯಾಕ್ಟ್ ಡೀಟೇಲ್ಸ್ ಸಿಕ್ತು. That is called leads. Lead ಅಂದ್ರೆ ಏನು? It's a lead. ಇನ್ನು ಕಸ್ಟಮರ್ ಆಗಿಲ್ಲ ಅಥವಾ ಬೈಯರ್ ಆಗಿಲ್ಲ. ನಾವು ಪ್ರೆಸೆಂಟೇಶನ್ ಕೊಟ್ವಿ ಅವ್ರಿಗೆ, ಪ್ರೆಸೆಂಟೇಶನ್ ಕೊಟ್ಮೇಲೆ ಏನಾಗ್ತಾರೆ ಅವರು ನಮ್ಗೆ ಪ್ರಾಸ್ಪೆಕ್ಟ್ ತಗೊಂಬೋದು, ತಗೊಂಡಿರೋ ಇರ್ಬೋದು. ಸೊ ಒಂದ್ಸತಿ ನಾವು ನಿಮ್ ಜೊತೆ ಅವ್ರು ಬಿಲ್ ಮಾಡಿದ್ರು, ಹಣದ ಎಕ್ಸ್ಚೇಂಜ್ ಆಯ್ತು, ಸರ್ವಿಸ್ ಎಕ್ಸ್ಚೇಂಜ್ ಆಯ್ತು, then they are buyer, right? So we need hot prospect, hot leads ಬೇಕು ನಮ್ಮ ಬಿಸ್ನೆಸ್ಗೆ. ಅವಾಗ ನಮ್ಮ ಕೆಲಸ ಈಸಿ ಆಗುತ್ತೆ. Otherwise many a time we struggle. I am from a door to door marketing background and printing press ಅಲ್ಲೂ ಎಲ್ಲ ಕಡೆನೂ ಎರಡು ಲೆವೆಲ್ ಅಲ್ಲಿ ವರ್ಕ್ ಮಾಡಿದ್ ನಾನು. ಮೊದಲನೇದು ಮಾಡಿದೇನಪ್ಪಾ ಅಂತ ಹೇಳಿದ್ರೆ door to door cold market ಅಲ್ಲಿ ವರ್ಕ್ ಮಾಡೋದು. ಹೋಗಿ ಡೋರ್ ನಾಕ್ ಮಾಡೋದು, ಬೇಕಾ ಅಂತ ಕೇಳೋದು, ಬೇಡ ಅಂದ್ರೆ ಬೇರೆ ಕಸ್ಟಮರ್ ಬೇರೆ ಮನೆಗೆ ಓಡೋದು. So this is the method was working there. ನಾವು ಇವತ್ತು ನಾವು ಮನೆ ಮನೆಗೆ ಹೋಗಕ್ಕಾಗತ್ತಾ? ಕಸ್ಟಮರ್ ಟು ಕಸ್ಟಮರ್ ನಡ್ಕೊಂಡು ಹೋಗಕ್ಕಾಗತ್ತಾ? ಹುಡ್ಕೊಂಡು ಹೋಗಕ್ಕಾಗತ್ತಾ? ಆಗಲ್ಲ ಅಂತಲ್ಲ, ಆಗುತ್ತೆ, but we don't know. Example, ಇವಾಗ ನಿಮ್ದು let's say one product ಇದೆ, ಹಿಯರಿಂಗ್ ಏಡ್ಸ್ ಪ್ರಾಡಕ್ಟ್ ಇದೆ ಅನ್ಕೊಳ್ಳೋಣ. ಓಕೆ, ಯಾರು ಕಿವಿ ಕೇಳುತ್ತೆ ಕಿವಿ ಕೇಳಲ್ಲ ಹೆಂಗ್ ಹುಡ್ಕೊಂಡು ಹೋಗಕ್ಕಾಗತ್ತೆ ನಾವು? Correct. So it's very difficulty. So ಏನ್ ಮಾಡ್ಬೇಕು ಇದಕ್ಕೆ? First step hot lead generate ಮಾಡ್ಲಿಕ್ಕೆ ಇವತ್ತಿರತಕ್ಕಂತ ಒಂದು ಮಾಧ್ಯಮ ಯಾವ್ದಪ್ಪ ಅಂದ್ರೆ social media marketing. ಸೋಷಿಯಲ್ ಮೀಡಿಯಾದಲ್ಲಿ ನಮ್ಗೆ ಮೇಜರ್ ಆಗಿ ಇವತ್ತು ವರ್ಕ್ ಆಗೋದು ಒಂದು ಗೂಗಲ್ ಆಡ್ಸ್, ಇಲ್ಲ ಇನ್ನೂ ಒಂದು Facebook. They are the major joints in this. ದೊಡ್ಡ ಬೃಹತ್ ವ್ಯಕ್ತಿಗಳು ಅಂತ ಕರಿಬೋದು, ಪ್ಲಾಟ್ಫಾರ್ಮ್ಸ್ ಅಂತ ಕರಿಬೋದು, ಗೂಗಲ್ ಮತ್ತೆ ಏನೋ ಮೆಟಾ, ಇನ್ಸ್ಟಾ ಮತ್ತೆ Facebook. So imagine like you bought a car of 20 lakh rupees. Petrol ಹಾಕಕ್ಕೆ ಯೋಚನೆ ಮಾಡಿದ್ರೆ ಅಡ್ವರ್ಟೈಸ್ಮೆಂಟ್ ಕೊಡೋದಕ್ಕೂ ಫ್ಯೂಯಲ್ ಅಂತ ಕರಿತೀನಿ ನಾನು. You have to invest some money to start with. ಲಕ್ಷಾಂತರ ರೂಪಾಯಿ ಹಾಕ್ಬೇಕಾಗಿಲ್ಲ. ಟು ಸ್ಟಾರ್ಟ್ ವಿತ್ ಏನ್ ಮಾಡ್ಬೋದು? ಟು ಸ್ಟಾರ್ಟ್ ವಿತ್ ಒಂದಿನಕ್ಕೆ 500 ರೂಪಾಯಿಂದ 1000 ರೂಪಾಯಿ ನಮ್ಮ ಮಾರ್ಕೆಟಿಂಗ್ ಬಜೆಟ್ ಇಟ್ಕೊಂಡ್ರೆ ತಿಂಗಳಿಗೆ 30,000 ರೂಪಾಯಿ. ಅಂದ್ರೆ ಒಂದ್ ಇಬ್ರಿಗೆ ಎಕ್ಸಿಕ್ಯೂಟಿವ್ಸ್ ಕೊಡತಕ್ಕಂಥ ಸ್ಯಾಲ್ರಿ 15,000 ರೂಪಾಯಿ ಒಬ್ರು ಕೊಡ್ತೀವಿ ಅಂದ್ರೆ ಇಬ್ರಿಗೆ ಒಂದ್ 30,000 ರೂಪಾಯಿ ಕೊಡತಕ್ಕಂಥ ಒಂದು ಫೇಸ್ಬುಕ್ ಆಡ್ ರನ್ ಮಾಡಿದ್ರಿ, ಇನ್ಸ್ಟಾಗ್ರಾಮ್ ಅಲ್ಲಿ ಆಡ್ ರನ್ ಮಾಡಿದ್ರಿ, ಗೂಗಲ್ ಆಡ್ ರನ್ ಮಾಡಿದ್ರಿ, anywhere between depends upon your business 50 ರೂಪಾಯಿಂದ 500 ರೂಪಾಯಿಗೆ ಒಂದು ಲೀಡ್ ಬರುತ್ತೆ. ರೀಸೆಂಟ್ ಆಗಿ ನಮ್ಮ BTA student ಒಬ್ರು ಆಡ್ ರನ್ ಮಾಡಿದ್ರು ಫೇಸ್ಬುಕ್ ಅಲ್ಲಿ. ಸೊ ಅದು ಕನ್ಸ್ಟ್ರಕ್ಷನ್ ಬಿಸ್ನೆಸ್ಗೆ, ಕನ್ಸ್ಟ್ರಕ್ಷನ್ ಲೀಡ್ಸ್ ಬರೋದು it's little challenging only, but he got the leads at ₹600 per lead. 15,000 ರೂಪಾಯಿ ಬಜೆಟ್ ನೀವೇ ಲೆಕ್ಕ ಹಾಕಿ ಎಷ್ಟು ಬಂತು? 1000 ರುಪೀಸ್ ಎರಡು ಅಂತ ಹೇಳಿದ್ರೆ 15,000, ಒಂದು 34, 35 ಲೀಡ್ ಬಂತು ಅವ್ರಿಗೆ. ಅದ್ರಲ್ಲಿ 5 ಜನ ಪ್ರಾಸ್ಪೆಕ್ಟ್ಸ್ ಆದ್ರೆ, 5 ಪ್ರಾಸ್ಪೆಕ್ಟ್ಸ್, 3 ಜನ ಪ್ರೆಸೆಂಟೇಶನ್ ತಗೊಂಡ್ರು ಇವ್ರ ಹತ್ರ ಬಂದು. 1 person sign the agreement, 35 lakh rupees ಮನೆ ಕಟ್ಟೋದಕ್ಕೆ, ಪುಟ್ಟ ಮನೆ. ಓಕೆ, ಬ್ಯಾಂಗ್ಳೂರ್ ರಾಜರಾಜೇಶ್ವರಿ ನಗರದಲ್ಲಿ. ಜ್ಯೂಸ್ ಹ್ಯಾಪಿ ಜ್ಯೂಸ್ ಅಂದ್ರೆ join us in creating excitement, enthusiasm, ಶಬಾಷ್ ಅಂದ್ಬಿಟ್ಟು. Okay, so this is called lead generation ನ ಫಸ್ಟ್ ಸ್ಟೆಪ್ ಏನಪ್ಪಾ ಅಂದ್ರೆ ಅಡ್ವರ್ಟೈಸ್ ರನ್ ಮಾಡೋದು, ಆಡ್ಸ್ ರನ್ ಮಾಡೋದು. ಅಡ್ವರ್ಟೈಸ್ಮೆಂಟ್ ಅಲ್ಲಿ ಬೇರೆ ಬೇರೆ ಮೆಥಡ್ಸ್ ಇದೆ, thousands methods are there. But specially ನಮ್ಗೆ ಹಾಟ್ ಲೀಡ್ಸ್ ಬರಬೇಕು ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಅಡ್ವರ್ಟೈಸ್ಮೆಂಟ್ ಅಲ್ಲಿ ಏನಾಗುತ್ತೆ, ಅದ್ರಲ್ಲೂ ಮೆಥಡ್ಸ್ ಇದೆ. ವಿಡಿಯೋ ಮಾಡಿ ರನ್ ಮಾಡ್ಬೋದು, ಪೋಸ್ಟರ್ ಮಾಡಿ ರನ್ ಮಾಡ್ಬೋದು, like many things are there in that. But when you video ನೋಡ್ತಾರಲ್ಲ, ಅದರಲ್ಲಿ voice, music, emotions, expressions that generates, triggers customer ಅಲ್ಲಿ ಒಂದು ಏನು ಇದು ನನಗೆ ಬೇಕು, ಇದನ್ನ ತಿಳ್ಕೊಬೇಕು ಅನ್ನೋ ಒಂದು ಆಸಕ್ತಿ ಕೆರಳಿಸಿ ಇಂಟ್ರೆಸ್ಟ್ ತರಿಸಿ ಬರುತ್ತಲ್ವಾ, that is where the hot leads, right? So ಕಳೆದ 4 ವರ್ಷ 2000 ಇಂದ ನಾವು ಸ್ಟಾರ್ಟ್ ಮಾಡಿದ್ವಿ. ಇನ್ಫ್ಯಾಕ್ಟ್ 1999 ನವೆಂಬರ್ ಇಂದ ಸ್ಟಾರ್ಟ್ ಮಾಡಿದ್ವಿ.
4 years ನಾವು ಆನ್ಲೈನ್ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದ್ದೀವಿ. Okay, and as of right now we have got 1,75,000 leads. Customer ಆಸಕ್ತಿ ಕೊಟ್ಟು ನಮ್ಗೆ ಅವರೇ ಕೊಟ್ಟಿರ್ತಕ್ಕಂಥ ನಂಬರ್ಸ್. ಇಮ್ಯಾಜಿನ್ ನಾವು ಕೋಲ್ಡ್ ಲೀಡ್ ಅನ್ಕೋಣ. ಕೋಲ್ಡ್ ಲೀಡ್ ಅಂತ ಹೇಳಿದಾಗ ಏನಾಗುತ್ತೆ, ನಾನು ರೀಟಾರ್ಗೆಟ್ ಮಾಡೋದಕ್ಕೆ ಅವ್ರಿಗೆ ನಾವು ಭಾರಿ ಕಷ್ಟ ಆಗುತ್ತೆ, because this is a cold lead. But hot lead ಆದಾಗ ಏನಾಗುತ್ತೆ, ಅವರೇ ಕಸ್ಟಮರ್ ಆಪ್ಟಿನ್ ಇನ್ಫಾರ್ಮೇಶನ್ ಅಂತ ಕರೀತಾರೆ. ಆಪ್ಟಿನ್ ಅಂದ್ರೆ ಏನು? ಆಪ್ಟಿನ್ ಅಂದ್ರೆ ಅವರೇ ಆಸಕ್ತಿಯಿಂದ ಅವ್ರ ಹೆಸರು, ಮೊಬೈಲ್ ನಂಬರ್, ಇಮೇಲ್ ID ಕೊಟ್ಟಿದ್ದಾರೆ ಅಂದ್ರೆ it's a opt in number. So you can easily do the follow up also future. First hot lead generate ಮಾಡೋದಿದೆಯಲ್ಲ, that is where a boss missing. So what's your marketing budget right now? Type in the comment section. Decide, start with 15,000 30,000 rupees per month. And once ನೀವು ಅಭ್ಯಾಸ ಆಗಕ್ಕೆ ಶುರು ಆದ್ಮೇಲಿಂದ you can increase the marketing budget, right? Any budget ನಾವು ಇನ್ಕ್ರೀಸ್ ಮಾಡ್ಬೋದು. Okay, if you can up to 1 lakh, 2 lakh rupees per month, proportionate ಆಗಿ ಅಷ್ಟು ಕ್ವಾಲಿಟಿ ಕನ್ವರ್ಷನ್ ಆಗುತ್ತೆ, right? This is the first step. Again, like ನಾವು ಬರೀ ಮಾರ್ಕೆಟಿಂಗ್ ಮಾಡ್ತಾ ಹೋದಾಗ ಏನಾಗುತ್ತೆ, ನಾನು ಮನೆ ಕಟ್ಕೊಡ್ತೀನಿ, ನಾನು ಒಳ್ಳೆ ಪಾರ್ಲರ್ ಇದೆ, ಒಳ್ಳೆ ಸಲೂನ್ ಇದೆ ನಂದು, ನಾನು ಒಳ್ಳೆ ಮೇಕಪ್ ಮಾಡ್ತೀನಿ, ನಮ್ಮ ಹತ್ರ ಒಳ್ಳೆ ಗೋಲ್ಡ್ ಐಟಮ್ ಇದೆ, ಬರೀ ಹೇಳಿದ್ರೆ ಸಾಲಲ್ಲ. ಕಸ್ಟಮರ್ಗೆ ನಾವ್ ಏನ್ ರನ್ ಮಾಡ್ಬೇಕಪ್ಪ, ಕಸ್ಟಮರ್ಗೆ ಹಾಟ್ ಲೀಡ್ ಬರ್ಬೇಕಂದ್ರೆ happy customer testimony ad run ಅಂತ ಕರಿತೀವಿ. ನಮ್ we started running diamond members, it's a high package, high premium course number ನಮ್ದು. ಅದ್ರದ್ದು ಹ್ಯಾಪಿ ಕಸ್ಟಮರ್ ವಿಡಿಯೋಸ್ ಏನ್ ಕೊಟ್ಟಿದ್ದಾರೆ, we are running now in the Facebook and Meta, ನಮ್ಮ ಇನ್ಸ್ಟಾಗ್ರಾಮ್ ಅಲ್ಲಿ. ನಾವು we are getting directly enquiring for our high premium course, diamond membership, business management program. So when they see customer talking about it, ಹೇಗಿದೆ ಅಂತ. ಇವಾಗ ನಾವು ಎಷ್ಟೊಂದ್ಸತಿ ಸಿನಿಮಾ ಬಗ್ಗೆ ರಿವ್ಯೂಸ್ ನೋಡ್ತೀವಲ್ಲ, 5 ಸ್ಟಾರ್ ರೇಟಿಂಗ್ ಇದೆಯಾ, ಮತ್ತೆ ವಿಡಿಯೋದಲ್ಲಿ ಏನ್ ಮಾತಾಡಿದ್ದಾರೆ, ಲೈಕ್ ಟೀಸರ್ ಬಂದು ಅವ್ರ ಅಡ್ವರ್ಟೈಸ್ಮೆಂಟ್. ಓಕೆ, ಬಟ್ ಯಾವಾಗ ಕಸ್ಟಮರ್ ಅಂದ್ರೆ ಲೈಕ್ ಯಾರು ಪ್ರೇಕ್ಷಕರು ಸಿನಿಮಾ ನೋಡಿ ವಾಪಸ್ ಬಂದ್ಬಿಟ್ಟು ಚೆನ್ನಾಗಿದೆ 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 ಅಂತ ಮಾತಾಡಿದಾಗ ನಮ್ಗೆ ಏನಾಗುತ್ತೆ, ಎಂಡೋರ್ಸ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಪ್ರೇಕ್ಷಕರು ನೋಡಿ ಅದು ಚೆನ್ನಾಗಿದೆ ಅಂತ ಒಪ್ಕೊಳೋದು, ಸಿನಿಮಾ ಚೆನ್ನಾಗಿದೆ ಅಂತ ಟೀಸರ್ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಹಾಗೆ ನಿಮ್ಮ ಹ್ಯಾಪಿ ಕಸ್ಟಮರ್ಸ್ ಇದರ ಟೈಪ್ ಹ್ಯಾಪಿ ಕಸ್ಟಮರ್ಸ್, ನಿಮ್ಮ ಪ್ರಾಡಕ್ಟ್ ಸರ್ವಿಸಸ್ ಇಷ್ಟ ಮಾಡೋರು ಬೀಳೋರು ಇದಾರ, ask them 5-6 people, 10 people, 20 people, ಒಂದ್ ಎರಡು ವಿಡಿಯೋ ಸಿಗ್ತದೆ ಸಾಕು ನಿಮ್ಗೆ, right? And the 2 videos you can run advertisement. ಒಂದು ನೀವೇ ಮಾತಾಡಿ ಆಡ್ ರನ್ ಮಾಡೋದು ಫಸ್ಟ್ ಸ್ಟೆಪ್. ಎರಡನೇ ಸ್ಟೆಪ್, your happy customers ವಿಡಿಯೋನ ನೀವು ಅವ್ರ ಪರ್ಮಿಷನ್ ತಗೊಂಡು ನೀವು ರನ್ ಮಾಡಿದ್ರಿ, ರೈಟ್? ನಾವು they say like ನಾನು ಇವ್ರ ಕಂಪ್ನಿನಲ್ಲಿ ಏನೋ ಇವ್ರು ನಮ್ಮ ಮನೆ ಕಟ್ಕೊಟ್ಟಿದ್ದಾರೆ, ನಂದೇ ಶೋದ ಮನೆ, amazing, right? One of my student ಅವರು ಎಂಟೈರ್ ಕೆರಿಯರ್ ಅಲ್ಲಿ 2-3 ವರ್ಷದಲ್ಲಿ 22 ಪ್ರಾಜೆಕ್ಟ್ ಮಾಡಿದವರು. ಫೇಸ್ಬುಕ್ ಆಡ್ ರನ್ ಮಾಡಕ್ ಶುರು ಮಾಡಿ, ಆನ್ಲೈನ್ ಇನ್ಫ್ಲೂಯೆನ್ಸರ್ ಆಡ್, ಮನೆಗಳು ಕಟ್ಟಿರೋದ್ರನ್ನ ವಿಡಿಯೋಗಳು ಹ್ಯಾಪಿ ಕಸ್ಟಮರ್ ಮಾತಾಡಿರೋದ್ರಿಂದ 8 ತಿಂಗಳಲ್ಲಿ 32 ಹೊಸ ಪ್ರಾಜೆಕ್ಟ್ ನ ಸೈನ್ ಅಪ್ ಮಾಡಿದ್ದಾರೆ. Cheers. This is the power of happy customer ನ ಟೆಸ್ಟಿಮನಿ ಆಡ್ ರನ್ ಮಾಡೋದು. ಪಕ್ಕಾ ಲೀಡ್ಸ್ ಏನ್ ಬರುತ್ತೆ? ಹಾಟ್ ಕಸ್ಟಮರ್ಸ್ ಬರ್ತಾರೆ ನಮ್ಗೆ. ಅಂದ್ರೆ ಹಾಟ್ ಅಂದ್ರೆ ಏನು? They are ready to buy your product and services. Cold market, cold lead ಮೇಲೆ ಕೆಲಸ ಮಾಡ್ತಾ ಮಾಡ್ತಾ ವಯಸ್ಸಾಗುತ್ತೆ, ಆರೋಗ್ಯ ಕಡಿಮೆ ಆಗುತ್ತೆ, ಅಂಡ್ ಏನೋ ನನ್ನ ಕೈಲಿ ಇಷ್ಟೇ ಮಾಡೋದು ಅನ್ಸ್ಬಿಡ್ತೀವಿ. Third one, right? Do you want to know what's third one? Let's say somebody says, Satya, ನಾನು ಮಾರ್ಕೆಟಿಂಗ್ ಬಜೆಟ್ ಹಾಕಕ್ ರೆಡಿ ಇಲ್ಲ, ನಾವು ಆನ್ಲೈನ್ ಅಲ್ಲಿ ದುಡ್ಡು ಕಳ್ಕೊಳಕ್ ನಮ್ ಕ್ರೆಡಿಟ್ ಕಾರ್ಡ್ನ ಮಾಡಿದ್ರೆ ಎಷ್ಟು ಕಡಿಮೆ ಎಷ್ಟು ದುಡ್ಡು ನಂದು ಹೋಗ್ಬಿಡುತ್ತೋ, ಸ್ವೈಪ್ ಆಗ್ಬಿಡುತ್ತೋ, ಮತ್ತೆ ಲೀಡ್ ಒಂದ್ ಕಾಸ್ಟ್ 500 ರೂಪಾಯಿ ಬರೋದು 1000, 2000, 3000 ಕಟ್ ಆಗ್ಬಿಟ್ರೆ ನಂಗೆ ಭಯ ಆಗುತ್ತಪ್ಪ, ನಾನ್ ದುಡ್ಡು ಹಾಕಕ್ ರೆಡಿ ಇಲ್ಲ online. Then there is a safe game. Type in the chat box, safe game, safe method. ಏನದು? Organic lead generation, hot lead ಆಗುತ್ತೆ ಅದು, ಬಟ್ ಇದಕ್ಕೆ ಟೈಮ್ ಹಿಡಿಯುತ್ತೆ. It may take its own sweet time, 1 year, 2 year, 3 year, 4 year, 5 year. It may take any time. Okay. Organic content ಅಂತ ಕರಿತೀವಿ. ಎಜುಕೇಶನಲ್ ವಿಡಿಯೋಸ್ ಹಾಕ್ಬೇಕು ನೀವು. ಲೆಟ್ಸ್ ಈಗ ನಾನು ಮಾಡ್ತಾ ಇರೋದು ಏನು, ಅಡ್ವರ್ಟೈಸ್ಮೆಂಟ್ ರನ್ ಮಾಡ್ತಾ ಇದ್ದೀನಿ, happy customers video ad run ಮಾಡ್ತಾ ಇದ್ದೀನಿ, ಜೊತೆಗೆ every week what I do, educational video, podcast, right? ಈ ತರದ್ರಿಂದ ಎಜುಕೇಶನಲ್ ವಿಡಿಯೋಸ್ ಮಾಡ್ತೀನಿ ಬಿಸ್ನೆಸ್ ಓನರ್ ಬೆಳೆಯೋದಕ್ಕೋಸ್ಕರ. So they go on consuming my content, right? ನೋಡ್ತಾ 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 ಏನಾಗುತ್ತೆ, ಇವರಲ್ಲಿ ಇವ್ರು ಹೇಳ್ಕೊಡ್ತಾ ಇದ್ದಾರೆ, ಇವ್ರ ಜೊತೆ ಜಾಯಿನ್ ಆಗಿದ್ದಾರೆ, ಇವ್ರ ಜೊತೆ ಕೋಟ್ಯಾಧಿಪತಿಗಳಾಗಿದ್ದಾರೆ, ಅವ್ರ ಬಿಸ್ನೆಸ್ ಆಟೋಮೆಟಿಕ್ ಆಗಿದೆ, ನೆಮ್ಮದಿ ಆಗಿದ್ದಾರೆ. This people say, ನನ್ನ ಬಿಸ್ನೆಸ್ ಚೆನ್ನಾಗಿದೆ, ನಾನು ಯಾಕೆ ಕಲಿಬೇಕು, ಸತ್ಯ ಅವ್ರು ಚೆನ್ನಾಗಿ ಮಾತಾಡ್ತಾರೆ, BTA ಏನೋ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಮಾಡ್ತಾ ಇದ್ರೆ, ಬಟ್ ನನಗೆ ಬೇಡ ಅಂತ ಸುಮ್ಮನೆ ಇರ್ತಾರೆ ಕೆಲವರು. ಬಟ್ ಸಮ್ ಟೈಮ್ what ಜೀವನದಲ್ಲಿ ಏನಾಗುತ್ತೆ, ಸಮ್ ಚಾಲೆಂಜಸ್ ಬರುತ್ತೆ, ಅಥವಾ ಅವ್ರು ಇನ್ನೂ ಫಾಸ್ಟ್ ಆಗಿ ಬೆಳಿಬೇಕಂತ ಆಸೆ ಬರುತ್ತೆ, and they just jump in to become a BTA member. Like this, ನೀವೇನ್ ಮಾಡ್ಬೇಕು, whoever you are, educate the market with organic content. It's a slow, but it also works. ಇದು ದುಡ್ಡು ಹಾಕ್ಬೇಕಾಗಿಲ್ಲ, ಇದಕ್ಕೆ ಟೈಮ್ ಹಾಕ್ಬೇಕು, ಎಫರ್ಟ್ ಹಾಕ್ಬೇಕು ಲಾಂಗ್ ಟೈಮ್ ಅಲ್ಲಿ. ಇದ್ರಲ್ಲೂ ಕೂಡ ಕೋಲ್ಡ್ ಮಾರ್ಕೆಟ್ಗಿನ ಇದು ಒಂದು ಬೆಟರ್ ಅಂತ ನನ್ನ ಒಂದು suggestion. I make sure I always weekly two two products, two two educational videos, ಒಂದು ಪಾಡ್ಕಾಸ್ಟ್, ಒಂದು ವಿಡಿಯೋ ಮಾಡೇ ಮಾಡ್ತೀನಿ. ಸೊ ವರ್ಷಕ್ಕೊಂದು 104 ಆಯ್ತು. ಇದು ಬಿಟ್ಟು ಬೇರೆ ಬೇರೆ ತರದ್ದು ಕಾಂಟೆಂಟ್ ಹಾಕ್ತೀವಿ. ಪೋಸ್ಟರ್ ಇದೆ, ಕರೋಸಲ್ ಇದೆ, ಬ್ಲಾಗ್ಸ್ ಇದೆ, ಪಾಡ್ಕಾಸ್ಟ್ ಇದೆ. Those all thing ಇದೆ. ಕಂಟೆಂಟ್ ಕ್ಯಾಲೆಂಡರ್ ನಮ್ಮ ಟೀಮ್ ಕೆಲಸ ಮಾಡುತ್ತೆ ಅದಕ್ಕೆ. ಬಟ್ ನಾನ್ ಮಾಡೋದು ಒಂದು ಎರಡು ಕೆಲಸ ಮಾಡ್ತೀನಿ ವಾರಕ್ಕೆ. ಸೊ ಆರ್ಗ್ಯಾನಿಕ್ ಆಗಿ ಏನಾಗ್ತಾ ಹೋಗುತ್ತೆ, ಜನ ನೋಡ್ತಾ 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 ಮೈಂಡ್ ವಾರ್ಮ್ ಅಪ್ ಆಗುತ್ತೆ, ಟ್ರಸ್ಟ್ ಬಿಲ್ಡ್ ಆಗುತ್ತೆ. ಇಷ್ಟು ವರ್ಷದಿಂದ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ಇವ್ರು ಮಾಡೋದ್ರಲ್ಲಿ ಏನೋ ಒಂದು ಅರ್ಥ ಇದೆ, ನಾನು ಇವ್ರ ಪ್ರಾಡಕ್ಟ್ ನ ಒಂದ್ಸತಿ ತಗೊಳ್ಳೋಣ ನೋಡೋಣ ಅಂತ ಬರ್ತಾರೆ. Juice. So what's your focus? Cold leads, hot leads. Don't wait just for cold leads. Business ಇಳಿದಿದ್ದೀರಾ, ನೀರಲ್ಲಿ ಇಳಿದಿದ್ದೀರಾ ಅಂತ ಹೇಳಿದ್ರೆ ಈಜಕ್ ಶುರು ಮಾಡಿ. Don't be stare, ಅಲ್ಲೇ ಸ್ಟ್ರಗಲ್ ಮಾಡೋದು ಬೇಡ. Invest some money in advertisement, right? When you advertise, you receive leads, that lead hot leads, right? ಹೆಂಗ್ ಕನ್ವರ್ಟ್ ಮಾಡಬೇಕು, ಹೆಂಗ್ ನರ್ಚರ್ ಮಾಡಬೇಕು, I speak in some other video. But 3 + 4 ಒಂದು ಬೋನಸ್ ಅಂತ ಹೇಳಿದೆ, ಜ್ಞಾಪಕ ಇದೆಯಾ ನಿಮ್ಗೆ? What's that bonus one? The bonus one is what happens, hot leads 100ಕ್ಕೆ 100 customer purchase ಮಾಡಲ್ಲ, but actually they are interested, they want to know about you. Now what we have to do, we have to nurture, follow up ಮಾಡಬೇಕು. This the fourth one. ಏನಾಗುತ್ತೆ ಹೇಳ್ತೀನಿ ಕೇಳಿ, ಆಸಕ್ತಿಯಿಂದ ಕೊಟ್ಟಿರೋ ಕಸ್ಟಮರೇ ಆಗಿದ್ರೂನು ಆ ಮೂಮೆಂಟ್ ಅಲ್ಲಿ ಅವ್ರು ಡಿಸಿಷನ್ ತಗೊಳ್ಲಿಕ್ಕೆ ಅವ್ರದ್ದು ದುಡ್ಡು ಇಲ್ಲದೆ ಇರ್ಬೋದು, ಟೈಮ್ ಇಲ್ಲದೆ ಇರ್ಬೋದು, ಅಥವಾ ಇನ್ನು ಸ್ವಲ್ಪ ದಿನ ಆದ್ಮೇಲೆ ಈ ಪ್ರಾಡಕ್ಟ್ ಸರ್ವಿಸ್ ತಗೋಣ ಅಂತ ಮುಂದೂಡ್ತಾರೆ. But they are hot customers. Listen to this carefully. So ಇವತ್ತು ನಮ್ಮ ಹತ್ರ ಎಷ್ಟೊಂದು ಟೂಲ್ಸ್ಗಳಿದೆ, ಎಷ್ಟೊಂದು ಮೆಥಡ್ಸ್ ಇದೆ. ಏನದು? ಆಟೋಮೆಟಿಕ್ ಆಗಿ ಆಟೋಮೇಷನ್ ಮೂಲಕ ನಾವು ಕಸ್ಟಮರ್ಸ್ ನ ನರ್ಚರ್ ಮಾಡ್ಬೋದು, ನಮ್ಮ ಪ್ರಾಡಕ್ಟ್ ನ, ನಮ್ಮ ಸರ್ವಿಸಸ್ ನ, ಬೆನಿಫಿಟ್ ನ ತೋರಿಸ್ತಾ ಹೋಗ್ಬೋದು ಥ್ರೂ ಆಟೋಮೇಟೆಡ್ ಸಿಸ್ಟಮ್ಸ್ ಇದೆ ಎಷ್ಟೊಂದಿದು. ಇದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾತಾಡ್ತೀನಿ, ವಾಟ್ಸಪ್ ಆಟೋಮೇಷನ್ ಬಗ್ಗೆ ಹೇಳ್ಕೊಡ್ತೀನಿ, right? So are you all excited for WhatsApp automation? Type in the chat box WhatsApp automation ಅಂದ್ಬಿಟ್ಟು. See you in the next video. Well, if you are my BTA member, congratulation, ನೀವು ಇದನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀರಾ. I am so glad, right? In this ವಿಡಿಯೋದಲ್ಲಿ ಏನೇನ್ ಕಲ್ತ್ಕೊಂಡ್ರಿ, ಏನ್ ಆಕ್ಷನ್ ತಗೊಂತೀರಾ, what's your marketing budget, and go to the next level, be a diamond member. If you are nobody, ಇನ್ನು ಜಸ್ಟ್ ಫಾಲೋ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, take action, become my silver member or diamond member and grow faster. Fast track ಅಲ್ಲಿ ಬೆಳೀರಿ. Thank you.